ಹ್ಞೂ, ಹಾಂ, ಕೀಕಿ ಬೇಕಾ? ಅಲ್ಲಿ ಆದಲ್ಲ ಕೀಕಿ, ಕೀಕಿ ಆದಲ್ಲ ಅಲ್ಲಿ. ಹಾಂ, ದೊಡ್ಡದು ಬೇಕಾ? ಎಷ್ಟು ದೊಡ್ಡದು ಬೇಕು? ಹಾಂ, ಒಂದು ಬೇಕಾ? ಎಷ್ಟು ದೊಡ್ಡದು ಬೇಕು ನಿಂಗೆ? ಒಂದು ಬೇಕಾ? ಹ್ಞೂ, ಹಾಂ, ಹಂಗೆ ಹಾಕ್ಯಮ್ಮ, ಹಂಗೆ ಹಾಕ್ಯಮ್ಮ. ಹ್ಞೂ, ಹಾಂ, ಹಂಗೆ ಹಾಕಿಲ್ಲ. ಹ್ಞೂ ಹ್ಞೂ, ಹಾಕಿತೀನಿ ತಡಿ. ಕೀಕಿ ಹೆಂಗೆ ಓಡಿಸ್ಬೇಕು? ಹೆಂಗೆ ಓಡಿಸ್ಬೇಕು? ಹಾಂ, ಹಂಗೆ ಓಡಿಸ್ಬೇಕನಾ? ಹಂಗೆ ಓಡಿಸ್ಬೇಕಾ? ನಿಂದು ಆದಲ್ಲ, ಹಳೇದಾದಲ್ಲ ಸಣ್ಣದು? ಹಾಂ, ಸಣ್ಣದು ಬೇಡ. ಹಾಂ, ದೊಡ್ಡದು ಬೇಕಾ? ಎಷ್ಟು ದೊಡ್ಡದು ಬೇಕು? ಅಷ್ಟು ದೊಡ್ಡದು ಬೇಕಾ? ನೀವು ಓಡಿಸ್ತೇನಾ? ನಿಂಗೆ ಬರ್ತದೆ ಓಡ್ಸಕ್ಕ? ಮೀ ಪೀ ಪೀ ಬೇಕಲ್ಲ ಕೀಕಿ ತರಕ್ಕ. ಎಲ್ಲವ ಪಿಯ? ಎಲ್ಲಿ ನಿಂಬಲ್ಲಿ ಯಾವ ಪಿ ಯಾವ? ಹಾಂ, ಎಷ್ಟವ? ಮೂರವ? ಮೂರು ಕೊಟ್ರೆ ಪೀ ಕೊಡ್ತಾರೇನ ಕೀಕಿ? ಹಾಂ, ಕೊಡ್ತಾರಾ? ಇಲ್ಲ, ಮೂರು ಎಲ್ಲ ತೋರ್ಸರಕ್ಕ ನಿಂಬಲ್ಲಿ. ಎಲ್ಲಿದಾವ? ಹಾಂ, ಎಲ್ಲವ ಪಿಯ? ಪಿಯ ಬೇಕಾ? ಯಾರ ಬಲ್ಲಿ ಅವ ಪಿಯ? ಪಪ್ಪನ ಬಲ್ಲಿ ಅದಾವ? ಎಷ್ಟದಾವ? ಮೂರು ಅದಾವ? ಹ್ಞೂ, ಹಂಗೆ ಹಾಕೋಬೇಕಾ? ಹಾಕೊಂಡ್ಮೇಲೆ ಏನು ಮಾಡ್ಬೇಕು? ಕೇಕಿ ತರಬೇಕಾ? ಎಲ್ಲಿಗೆ ಹೋಗ್ಬೇಕು? ಬಿಯ ಹೋಗಿ ತರ್ಬೇಕನಾ? ಹ್ಞೂ.